ಶೆಟ್ಟಿ. ಭಾರತ್ ಜೋಡೋ ವೇಳೆ ಸಂಸದ ಸಾವನ್ನಪ್ಪಿದ್ದಾರೆ. ಹೃದಯಾಘಾತವಾಗಿ ಸಂಸದ ಸಂಟೋಕ್ ಸಿಂಗ್ ಸಾವನ್ನಪ್ಪಿದ್ದಾರೆ. ಪಂಜಾಬ್ನ ಪಿಲೌರ್ನಲ್ಲಿ ರ್ಯಾಲಿ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿರೋದು. ಆಸ್ಪತ್ರೆಗೆ ಸಾಗಿಸುವಂತ ಮಾರ್ಗ ಮಧ್ಯದಲ್ಲೇ ಸಂಸದ ಸಾವನ್ನಪ್ಪಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು, ಆಗ ಅವರು ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಜಲಂಧರ್ನ ಸಂಸದ ಸಂಟೋಕ್ ಸಿಂಗ್ ಅವರು ಭಾರತ್ ಜೋಡೋ ಸಂದರ್ಭದಲ್ಲಿ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. ಪಂಜಾಬ್ನ ಪಿಲ್ಲೌರ್ನಲ್ಲಿ ರ್ಯಾಲಿ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತವಾಗಿರೋದು. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಭಾರತ್ ಜೋಡೋ ಯಾತ್ರೆ ನಡೀತಾ ಇದೆ. ಪಂಜಾಬ್ನ ಪಿಲೌರ್ನಲ್ಲಿ ರ್ಯಾಲಿ ನಡೀತಾ ಇತ್ತು. ಆ ರ್ಯಾಲಿಯಲ್ಲಿ ಜಲಂಧರ್ನ ಸಂಸದ ಸಂಟೋಕ್ ಸಿಂಗ್ ಅವರು ಕೂಡ ಪಾಲ್ಗೊಂಡಿದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಅವರಿಗೆ ಹೃದಯಾಘಾತ ಆದ ತಕ್ಷಣ ಅವರನ್ನ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪ್ರಯತ್ನಗಳು ನಡೆಯಿತು. ಆದ್ರೆ ಆಂಬ್ಯುಲೆನ್ಸ್ನಲ್ಲಿ ಸಾಗಿಸುವಾಗಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಮಾರ್ಗ ಮಧ್ಯದಲ್ಲೇ ಅವರು ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗಿದೆ. ಹೃದಯಾಘಾತವಾಗಿ ಸಂಸದ ಸಂಟೋಕ್ ಸಿಂಗ್ ಅವರು ಸಾವನ್ನಪ್ಪಿರೋದು ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿ ಆ ತರದೊಂದು ಘಟನೆ ಸಂಭವಿಸಿದಾಗ ಸಹಜವಾಗಿ ಎಲ್ಲರಲ್ಲೂ ಆತಂಕ ಮನೆ ಮಾಡಿರೋದು. ಪೊಲೀಸರು ಕೂಡ ಅಲ್ಲಿ ಏನಾಯ್ತು ಒಂದು ಕ್ಷಣ ಅಂತ ನೋಡ್ತಾ ಇದ್ದಾರೆ. 76 ವರ್ಷ ಆಗಿತ್ತು ಜಲಂಧರ್ನ ಸಂಸದ ಸಂಟೋಕ್ ಸಿಂಗ್ ಅವರಿಗೆ. ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ರು, ದಿಢೀರಂತ ಹೃದಯಾಘಾತ ಆಗಿದೆ. ಸರ್ಕಾರಕ್ಕೆ ಮುಜುಗರವನ್ನ ತಂದಿಟ್ಟಿದ್ದ ಸ್ಯಾಂಟ್ರೋ ರವಿ ಬಂಧನ ಆಗಿದೆ. ಗುಜರಾತ್ನಲ್ಲಿ ಸ್ಯಾಂಟ್ರೋ ರವಿಯನ್ನ ಬಂಧಿಸಿ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಲ್ಲಿಂದ ಮೈಸೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಗುಜರಾತ್ನಿಂದ ಕೆಂಪೇಗೌಡ ಏರ್ಪೋರ್ಟ್ ಅಂದ್ರೆ ಬೆಂಗಳೂರಿಗೆ ಕರ್ಕೊಂಡ್ಬಂದ್ರು. ಏರ್ಪೋರ್ಟ್ ನಿಂದ ಮಾಧ್ಯಮಗಳ ಕಣ್ತಪ್ಪಿಸಿ ಮೈಸೂರಿಗೆ ಆತನನ್ನ ಶಿಫ್ಟ್ ಮಾಡಿದ್ದಾರೆ ರಾತ್ರೋರಾತ್ರಿ. ಸದ್ಯ ಮೈಸೂರಲ್ಲಿ ಸ್ಯಾಂಟ್ರೋ ರವಿಯನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನು ಸ್ಯಾಂಟ್ರೋ ಗುಜರಾತ್ ಲಿಂಕ್ ಸಿಕ್ಕಿದ್ದು ಕರ್ನಾಟಕದಿಂದಲೇ. ಯಾಕಂದ್ರೆ 6 ವಿಶೇಷ ತಂಡಗಳನ್ನ ರಚನೆ ಮಾಡಿ ಪೊಲೀಸರು ಹಗಲು ರಾತ್ರಿ ಆತನಿಗೋಸ್ಕರ ಹುಡುಕಾಟವನ್ನ ನಡೆಸ್ತಾ ಇದ್ರು. ಆ ಡಾಟ್ಗಳು ಕನೆಕ್ಟ್ ಆಗಿ ಒಂದು ಲಿಂಕ್ ಸಿಕ್ತು. ಆ ಲಿಂಕ್ ಇಂದಾಗಿ ಆತ ಗುಜರಾತ್ನಲ್ಲಿ ಇದ್ದಾನೆ ಅಂತ ಗೊತ್ತಾಯ್ತು. ಸೊ ಅಲ್ಲಿಂದ ಪೊಲೀಸರು ಆಪರೇಷನ್ ಸ್ಯಾಂಟ್ರೋ ರವಿ ಅಂತ ಮಾಡಿ ಆತನನ್ನ ಖೆಡ್ಡಾಗಿ ಕೆಡವಿದ್ದಾರೆ. ಸ್ಯಾಂಟ್ರೋ ಗುಜರಾತ್ ಲಿಂಕ್ ಸಿಕ್ಕಿದ್ದು ಮಂತ್ರಾಲಯದಲ್ಲಿ ಸ್ಯಾಂಟ್ರೋ ರವಿ ಗುಜರಾತ್ ಲೀಡ್ ಕೊಟ್ಟಿದ್ದೆ ಎಸ್ಪಿ ನಿಖಿಲ್ ಬಿ ಅವರು. ಸ್ಯಾಂಟ್ರೋ ವಕೀಲ ಚೇತನ್ ವಿಚಾರಣೆಯಿಂದ ಗುಜರಾತ್ ಲಿಂಕ್ ಬಗ್ಗೆ ಪತ್ತೆ ಆಯ್ತು. ಯಾಕಂದ್ರೆ ರಾಯಚೂರು ಮೂಲದವರು. ಒಬ್ರು ವಕೀಲರ ಹತ್ರ ಈತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಹಾಕೋದಕ್ಕೆ ಹೇಳಿರ್ತಾನೆ. ಸೊ ಯಾವಾಗ ಅವರು ಜಾಮೀನಿಗೆ ಅರ್ಜಿಯನ್ನ ಹಾಕಿದ್ದಾರೆ ಅಂತ ಪೊಲೀಸರಿಗೆ ವಿಷಯ ಗೊತ್ತಾಯ್ತು. ತಕ್ಷಣಕ್ಕೆ ಆ ವಕೀಲನನ್ನ ಕರ್ಕೊಂಡ್ಬರ್ತಾರೆ, ವಿಚಾರಣೆಗೊಳಪಡಿಸ್ತಾರೆ. ಬೆಂಗಳೂರಿಗೂ ಕೂಡ ಆತನನ್ನ ಕರ್ಕೊಂಬಂದು ವಿಚಾರಣೆ ನಡೆಸಿದಾಗ ಒಂದೊಂದೇ ಲಿಂಕ್ಗಳ ಬಗ್ಗೆ ಆತ ಬಾಯ್ ಬಿಡೋದಕ್ಕೆ ಶುರು ಮಾಡ್ದ. ಅಲ್ಲಿಂದ ಗುಜರಾತ್ ಲಿಂಕ್ ಪತ್ತೆ ಹಚ್ತಾರೆ. ಸೊ ಅಲ್ಲಿ ಗುಜರಾತ್ನ DCP ಅವರಿಗೆ ರಾಮನಗರದ SP information ಕೊಡ್ತಾರೆ, ಈ ತರ ಸ್ಯಾಂಟ್ರೋ ರವಿ ಅಂತ ಬಹಳ ಬೇಕಾದಂತ ಆರೋಪಿ, ಆತನನ್ನ ಪತ್ತೆ ಹಚ್ಚಬೇಕು ಅಂತ ನಾವು ಹುಡುಕ್ತಾ ಇದ್ದೀವಿ, ಆತ ಗುಜರಾತ್ನಲ್ಲಿ ಇದ್ದಾನೆ ಅಂತ ಏನೋ ಇನ್ಫಾರ್ಮೇಶನ್ ಇದೆ, ಸೊ ನಿಮಗೆ ಸಿಕ್ಕಿದ ತಕ್ಷಣ ನಮಗೆ ತಿಳಿಸಿ ಅಂತ ಹೇಳಿರ್ತಾರೆ ರಾಮನಗರದ SP. So ಅವ್ರು ಕೊಟ್ಟಂತ ಮಾಹಿತಿ ಆಧಾರದ ಮೇಲೆ ಒಂದು ಫೋಟೋ ಕಳಿಸ್ತಾರೆ ಅಲ್ಲಿಂದ DCP. ಆತ ತನ್ನ ಲುಕ್ ಅನ್ನು ಚೇಂಜ್ ಮಾಡ್ಕೊಂಡಿರ್ತಾನೆ, ಯಾಕಂದ್ರೆ ವಿಗ್ ತೆಗ್ದಿರ್ತಾನೆ, ಸ್ಪೆಕ್ಸ್ ಎಲ್ಲ ತೆಗ್ದಿರ್ತಾನೆ. ಆ ಕಣ್ಣನ್ನ ನೋಡಿ ಕನ್ಫರ್ಮ್ ಮಾಡಿ ಆತನನ್ನ ಬಂಧಿಸಿದ್ದಾರೆ. ಇನ್ನು ಸ್ಯಾಂಟ್ರೋ ರವಿ ಬಂಧನಕ್ಕೆ ರಾಜಕೀಯದ ಲಿಂಕ್ ಕಾರಣ ಅಲ್ಲ, ಸ್ಯಾಂಟ್ರೋ ಬಂಧನಕ್ಕೆ ರೌಡಿಸಂ ಟ್ರಾನ್ಸ್ಫರ್ ದಂಧೆಯೂ ಕಾರಣ ಅಲ್ಲ. ಸ್ಯಾಂಟ್ರೋ ಬಂಧನಕ್ಕೆ ಕಾರಣ ಆಗಿದ್ದು ಆತನ ಪತ್ನಿ ಕೊಟ್ಟಿದ್ದಂತ ದೂರು. ಈಗ ಆತನ ಬಂಧನ ಆಗಿರೋದ್ರಿಂದ ಹಳೆ ಕೇಸ್ಗಳೆಲ್ಲ ರಿಓಪನ್ ಆಗಿ ಅದ್ರ ಬಗ್ಗೆನೂ ಕೂಡ ವಿಚಾರಣೆ ನಡೆಸುವಂತ ಸಾಧ್ಯತೆಗಳು ಇರುತ್ತೆ. ಒಂದು ಹೈಟೆಕ್ ವೇಶ್ಯಾವಾಟಿಕೆ ದಂಧೆ, ಮತ್ತೊಂದು ಟ್ರಾನ್ಸ್ಫರ್ ದಂಧೆ, ಪೊಲೀಸರಿಗೆ ಆವಾಜ್ ಹಾಕಿರೋದು, ಇದರಲ್ಲಿ ಯಾರೆಲ್ಲ ರಾಜಕೀಯ ನಾಯಕರ ಪಾತ್ರ ಇದೆ, ಪೊಲೀಸರ ಪಾತ್ರ ಇದೆ, ಎಲ್ಲದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ತನಿಖೆ ಆಗ್ಬೇಕಾಗತ್ತೆ. ಆದ್ರೆ ಈತನನ್ನ ಅರೆಸ್ಟ್ ಮಾಡಿರೋದು ಯಾವ ದೂರಿನ ಆಧಾರದ ಮೇಲೆ ಅಂದ್ರೆ ಆತ ತನ್ನ ಪತ್ನಿಗೆ ಕೊಟ್ಟಂತ ಕಿರುಕುಳ. ಸೊ ಅದ್ರ ಬಗ್ಗೆ ಅವ್ರು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಸ್ಯಾಂಟ್ರೋ ಬಂಧನಕ್ಕೆ ಕಾರಣ ಆಗಿದ್ದು ಸದ್ಯಕ್ಕೆ ಆತನ ಪತ್ನಿ ಕೊಟ್ಟಂತ ದೂರು. ಇನ್ನು ಮೈಸೂರಿನ ವಿಜಯನಗರ ಠಾಣೆಯಲ್ಲಿ ಸ್ಯಾಂಟ್ರೋ ರವಿ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಮೈಸೂರು ಪೊಲೀಸ್ ಕಮಿಷನರ್ ರಮೇಶ್ ಬಾನೋತ್ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ವಿಜಯನಗರ ಠಾಣೆ ಸುತ್ತಮುತ್ತ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಈತನನ್ನ ಹಿಡಿಯೋದಕ್ಕೆ ಬೇಕಾಗಿದ್ದು 11 ದಿನಗಳು. ನಿನ್ನೆ ಈತನನ್ನ ಗುಜರಾತ್ನಿಂದ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದು ಈಗ ಮೈಸೂರಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಸೊ ಈಗ ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೆದಕಬೇಕಾಗಿದೆ. ಜೊತೆಗೆ ಆತ ಎಲ್ಲೆಲ್ಲಿ ಇರ್ತಾನೆ ಅಲ್ಲೆಲ್ಲ ಸೂಕ್ತ ರೀತಿಯಲ್ಲಿ ಭದ್ರತೆಯನ್ನು ಕೂಡ ಪೊಲೀಸರು ಕಲ್ಪಿಸ್ಕೊಟ್ಟಿದ್ದಾರೆ. ಕೆಎಸ್ಆರ್ಪಿ ತುಕಡಿ ಜೊತೆ 100ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಕಮಿಷನರ್ ವಿಚಾರಣೆ ಬಳಿಕ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಲಾಗುತ್ತೆ. ಕಾರಣ ಇವತ್ತು ಗವರ್ಮೆಂಟ್ ಹಾಲಿಡೇ ಇರೋದ್ರಿಂದ ಕೋರ್ಟಿಗೆ ರಜೆ ಇರುತ್ತೆ. ಹಾಗಾಗಿ ಆತನನ್ನ ನೇರವಾಗಿ ಜಡ್ಜ್ ಮನೆಗೆ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಸ್ಯಾಂಟ್ರೋ ರವಿ ಜೊತೆ ಗುಜರಾತ್ನಲ್ಲಿ ಸಿಕ್ಕಿದ್ದಾರೆ ಇನ್ನಿಬ್ರು, ಅವರಿಬ್ಬರ ವಿಚಾರಣೆ ಕೂಡ ನಡೆಸಲಾಗುತ್ತೆ.
ನಿನ್ನೆ ಅಲ್ಲಿ ಅಹಮದಾಬಾದ್ ಗುಜರಾತ್ ಅಹಮದಾಬಾದಲ್ಲಿ ನಾವು ಸೆಕ್ಯೂರ್ ಮಾಡಿ ನೈಟ್ ಕರ್ಕೊಂಡ್ ಬಂದಿದ್ದೀವಿ. ಬೆಳಗ್ಗೆ ಜಾವ ಇಲ್ಲಿ ರೀಚ್ ಆಯಿತು. ನಮಗೆ ಟ್ರಾವೆಲ್ ಟೈಮ್ ತೆಗೆದುಬಿಟ್ರೆ 24 ಅವರ್ಸ್ ಟೈಮ್ ಇರುತ್ತೆ. ಈಗ ನೀವು ಬೇಸಿಕ್ ನಾ ಕರ್ಕೊಂಡ್ಬಂದಂಥ ಮೆಡಿಕಲ್ ಮಾಡಿಸಿದ್ವಿ. ಈಗ ಪ್ರೊಸೀಜರ್ ಮಾಡ್ತಾ ಇದ್ವಿ. ಅಂದರೆ ಬೇಸಿಕ್ ಕ್ವಶನಿಂಗ್ ಏನಿದೆ ಬೇಸಿಕ್ ಎಂಕ್ವೈರಿ ಮಾಡ್ತಾ ಇದ್ದೀವಿ. ಒಂದ್ಸರಿ ಎಂಕ್ವೈರಿ ಆದ ನಂತರ ಆನಂತರ ಟೈಮ್ ನೋಡಿಕೊಂಡು ನಾವು ಜಡ್ಜ್ ಅವ್ರು ಕೇಳ್ಕೊಂಡು ಮತ್ತೆ ಪ್ರೊಡ್ಯೂಸ್ ಮಾಡ್ತೇವೆ. ಅದು
ರವಿ ಜೊತೆ ಅರೆಸ್ಟ್ ಆದಂತ ಇಬ್ಬರಿದ್ದಾರಲ್ಲ, ಅವ್ರದ್ದು ಏನ್ ಸರ್ ಹಿನ್ನೆಲೆ?
ಅದು ಎಂಕ್ವೈರಿ ಮಾಡ್ತಾ ಇದ್ದೀವಿ ಈಗ.
ವಿಚಾರಣೆ ವೇಳೆ ಏನಾದ್ರು
ಎಲ್ಲಿಗೆ?
ಜಡ್ಜ್ ಮುಂದೆ
ಅದೇ ನಮಗೆ ಅದೇ ಹೇಳಿದಲ್ವಾ, ಅದು ಟೈಮು ಟ್ರಾವೆಲಿಂಗ್ ಟೈಮ್ ತೆಗೆದ ನಂತರ ನಮಗೆ 24 ಅವರ್ಸ್ ಟೈಮ್ ಇರುತ್ತೆ.
ಸರ್, ಈಗ ಮೇನ್ ಆಗಿ ಸ್ಯಾಂಟ್ರೋ
ವಿತಿನ್ 24 ಅವರ್ಸ್ ನಾವು ಪ್ರೊಡ್ಯೂಸ್ ಮಾಡಬೇಕಾಗ್ತದೆ. ಅದೆಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ಮಾಡಿಸ್ತೇವೆ.
ಸರ್, ಸ್ಯಾಂಟ್ರೋ ರವಿ Mobile ಸಿಕ್ಕಿದೆಯಾ ಸರ್?
Thank you.
ಯಾಕಂದ್ರೆ ಮೊಬೈಲ್ ಮಿಸ್ ಆಗಿದೆ ಅಂತ ಹೇಳ್ತೀವಿ.
ನಾನು ಹೇಳ್ತೀನಿ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮೈಸೂರಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜು ಆರ್ಯ, ಈಗ ಬೇಸಿಕ್ ಕ್ವೆಶ್ಚನಿಂಗ್ ಎಲ್ಲ ನಾವು ಮಾಡ್ತಾ ಇದ್ದೀವಿ, ತದನಂತರ ಈಗ 24 ಅವರ್ಸ್ ನಮಗೆ ಟೈಮ್ ಇರುತ್ತೆ, ಟ್ರಾವೆಲಿಂಗ್ ಟೈಮ್ ಅನ್ನ ಬಿಟ್ಟು ಅಂತ ಹೇಳಿ ಪೊಲೀಸ್ ಅಧಿಕಾರಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ರು ರಮೇಶ್ ಅವರು. ಸೊ ಈಗ ಯಾವಾಗ ಪ್ರೊಡ್ಯೂಸ್ ಮಾಡಬಹುದು, ಅದಕ್ಕೂ ಮುಂಚಿತವಾಗಿ ಮೆಡಿಕಲ್ ಟೆಸ್ಟ್ಗೆಲ್ಲ ಒಳಪಡಿಸಬೇಕಾಗುತ್ತೆ, ಆ ಪ್ರಕ್ರಿಯೆಗಳು ಯಾವಾಗ ನಡೀಬಹುದು, ಏನ್ ಸಿಗ್ತಾ ಇದೆ ಮಾಹಿತಿ?
ಶರ್ಮಿತಾ, ಗುಜರಾತ್ನಿಂದ ಸ್ಯಾಂಟ್ರೋ ರವಿಯನ್ನ ಬಂಧನ ಮಾಡ್ಕೊಂಡು ಬಂದಂತಹ ಬಳಿಕ ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಗೆ ಇವತ್ತು ಮುಂಜಾನೆ ಸ್ಯಾಂಟ್ರೋ ರವಿ ಮತ್ತು ಆತನ ಜೊತೆ ಇದ್ದಂತ ಇಬ್ಬರನ್ನು ಕೂಡ ಕರ್ಕೊಂಡು ಬಂದಿರುವಂತದ್ದು ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರಬಹುದು. ಇದೇ ಒಂದು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಸ್ಯಾಂಟ್ರೋ ರವಿನ ಸುಮಾರು 2 ಗಂಟೆಗಳ ಕಾಲ ಮೈಸೂರು ಕಮಿಷನರ್ ರಮೇಶ್ ಬಾನೋತ್ ಅವರು ಬಂದು ಎನ್ಕ್ವೈರಿಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಅವರ ಜೊತೆ ಕೂಡ ಅಷ್ಟು ಇಬ್ಬರು ಅವ್ರಿಗೆ ಏನು ಸಹಾಯ ಮಾಡಿದ್ರು, ಅಲ್ಲಿನ ಸ್ಥಳೀಯವಾಗಿ ಸಿಮ್ ಕಾರ್ಡ್ ಆಗಿರ್ಬೋದು ಅಥವಾ ಮೊಬೈಲ್ ಫೋನ್ ಆಗಿರ್ಬೋದು ಅಥವಾ ಆತನ ವಾಸ್ತವ್ಯ ಹೂಡೋದಕ್ಕೆ ಹಣಕಾಸಿನ ಒಂದು ಸಹಾಯ ಆಗಿರ್ಬೋದು, ಎಲ್ಲವನ್ನು ಕೂಡ ಮಾಡಿದಂತಹ ಮತ್ತಿಬ್ಬರ ರಾಮ್ಜಿ ಮತ್ತು ಸತೀಶ್ ಎನ್ನುವಂತ ಇಬ್ಬರನ್ನು ಕೂಡ ಇದೇ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿರಿಸಿ ಒಂದು ಎನ್ಕ್ವೈರಿಯನ್ನು ಈಗಾಗಲೇ ಪೊಲೀಸರು ಮಾಡ್ತಿದ್ದಾರೆ. ಪ್ರಮುಖವಾಗಿ ಅವರಿಬ್ಬರನ್ನ ಎನ್ಕ್ವೈರಿ ಮಾಡ್ತಿರುವಂತಹ ಉದ್ದೇಶ ಏನು ಅಂತಂದ್ರೆ ಸ್ಯಾಂಟ್ರೋ ರವಿಗೆ ಯಾರೆಲ್ಲ ಸಹಾಯವನ್ನ ಮಾಡಿದ್ರು ಅನ್ನುವಂಥದ್ದು. ಯಾಕಂದ್ರೆ ಯಾರು ಈತ ಕರ್ನಾಟಕದಿಂದ ನಾಪತ್ತೆ ಆದಂತಹ ಟೈಮ್ ನಲ್ಲಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದಂತ ಪ್ರತಿ ಕಡೆ ಕೂಡ ಅಷ್ಟೇ ಇಬ್ಬರೇ ಕೂಡ ಸಹಾಯವನ್ನ ಮಾಡಿದ್ರ ಅಥವಾ ಇವ್ರು ಬಿಟ್ಟು ಬೇರೆ ಯಾರಾದ್ರೂ ಮಾಡಿದ್ರ, ಕೇವಲ ಗುಜರಾತ್ ನಲ್ಲಿ ಮಾತ್ರ ಇವರು ಸಹಾಯವನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಒಂದು ಮಾಹಿತಿಯನ್ನ ಕಲೆ ಹಾಕ್ತಿರುವಂತದ್ದು. ಇದರ ಜೊತೆಗೆ ವಿಜಯನಗರ ಪೊಲೀಸ್ ಠಾಣೆಯ ಮುಂದೆ ಕೂಡ ನೀವು ನೋಡ್ತಾ ಇರಬಹುದು, ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಸ್ಯಾಂಟ್ರೋ ರವಿಯನ್ನ ಬಂಧನ ಮಾಡಿಬಿಟ್ಟು ಮೆಡಿಕಲ್ ಪ್ರೊಸೀಜರ್ ಇರುತ್ತೆ, ತದನಂತರ ಆತನನ್ನ ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯಂತ ಒಂದು ಲಾ ಅಂಡ್ ಆರ್ಡರ್ ಇಶ್ಯೂ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈಗಾಗಲೇ ಪೊಲೀಸರು ಬ್ಯಾರಿಕೇಡ್ ಆಗಿರ್ಬೋದು ಅಥವಾ ಹೆಚ್ಚುವರಿಯಾಗಿ KSRP ತುಕಡಿಗಳನ್ನಾಗಿರ್ಬೋದು ಎಲ್ಲವನ್ನೂ ಕೂಡ ಈಗಾಗಲೇ ಠಾಣೆಯ ಮುಂಭಾಗದಲ್ಲಿ ನಿಯೋಜನೆ ಮಾಡ್ಕೊಂಡ್ಬಿಟ್ಟು ಭದ್ರತೆಯನ್ನು ಕೂಡ ಕೈಗೊಂಡಿರುವಂತದ್ದು. ಜೊತೆಗೆ ವಿಜಯನಗರ ಪೊಲೀಸ್ ಠಾಣೆಗೆ ಬರುವಂತಹ ಎರಡು ದಿಕ್ಕುಗಳಲ್ಲೂ ಕೂಡ ಅಷ್ಟೇ ಬ್ಯಾರಿಕೇಡ್ ಅನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿಗಳು ಕೂಡ ಅಷ್ಟೇ ಬಂದಂತಹ ವೇಳೆಯಲ್ಲಿ ಅನುಮಾನಾಸ್ಪದವಾಗಿ ಬಂದಂತ ವೇಳೆ ಅವ್ರು ಯಾರನ್ನೂ ಕೂಡ ಅಷ್ಟೇ ಪೊಲೀಸ್ ಠಾಣೆಯ ಬಳಿ ಬಿಡ್ತಾ ಇಲ್ಲ. ಅವ್ರನ್ನ ಎನ್ಕ್ವೈರಿ ಮಾಡ್ಬಿಟ್ಟು ಏನಾದರೂ ದೂರು ಕೊಡುವಂತವರಾಗಿರ್ಬೋದು ಅಥವಾ ಪೊಲೀಸರು ಯಾವ್ದಾದ್ರು ಎನ್ಕ್ವೈರಿ ನಿಮಿತ್ತವಾಗಿ ಯಾರನ್ನಾದ್ರೂ ಕರೆದಿದ್ರೆ ಅಂತವ್ರನ್ನ ವಿಚಾರಣೆ ಮಾಡಿ ಅವರನ್ನ ಪೊಲೀಸ್ ಠಾಣೆಗೆ ಬಿಡ್ತಿದ್ದಾರೆ. ಬಿಟ್ರೆ ಯಾರೊಬ್ಬರನ್ನು ಕೂಡ ಅಷ್ಟೇ ಪೊಲೀಸ್ ಠಾಣೆಯ ಒಳಭಾಗದಲ್ಲಿ ಸದ್ಯಕ್ಕೆ ಪೊಲೀಸರು ಬಿಡ್ತಾ ಇಲ್ಲ. ಸದ್ಯಕ್ಕೆ ಸ್ಯಾಂಟ್ರೋ ರವಿ ಮತ್ತು ಆತನ ಜೊತೆ ಬಂಧನ ರಾಮ್ಜಿ ಮತ್ತು ಸತೀಶನ ತೀವ್ರವಾಗಿ ವಿಚಾರಣೆಯನ್ನು ಕೂಡ ಮಾಡ್ತಿರುವಂತದ್ದು. ಖುದ್ದಾಗಿ ರಮೇಶ್ ಬಾನತ್ ಅವರು ಸುಮಾರು 2 ಗಂಟೆಗಳ ಕಾಲ ಎನ್ಕ್ವೈರಿ ಮಾಡ್ತಾರೆ. ಬೇಸಿಕ್ ಆಗಿ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಮಾಡಿರುವಂತದ್ದು. ಆ ಒಂದು ಪ್ರಶ್ನೆಗಳಿಗೆ ಆತ ಒಂದಷ್ಟು ಉತ್ತರ ಕೊಟ್ಟಿದ್ರೆ ಒಂದಷ್ಟು ಉತ್ತರವನ್ನು ಸಮಂಜಸವಾಗಿ ಕೂಡ ಕೊಟ್ಟಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಆತನ ವೈದ್ಯಕೀಯ ಪರೀಕ್ಷೆ ಕರ್ಕೊಂಡು ವೈದ್ಯಕೀಯ ಪರೀಕ್ಷೆ ಆದಂತಹ ಬಳಿಕ ನ್ಯಾಯಾಧೀಶರ ಮನೆಗೆ ಪ್ರೊಡ್ಯೂಸ್ ಮಾಡಿಬಿಟ್ಟು ಆತನ ಒಂದಷ್ಟು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡು ತದನಂತರ ಒಂದು ಎನ್ಕ್ವೈರಿಯನ್ನು ಕೂಡ ಮುಂದುವರಿಸಲು ಪೊಲೀಸರು ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿರುವಂತಹದ್ದು.
Okay fine, thank you Manju Arya ತಮ್ಮೆಲ್ಲ ಅಪ್ಡೇಟ್ಸ್ಗೆ.
Sharmita.
ಇನ್ನು ಸ್ಯಾಂಟ್ರೋ ರವಿ ವಿಚಾರದಲ್ಲಿ ಸುಳ್ಳು ಸುದ್ದಿಗಳಿಗೆ ಸಿಎಂ ಗರಂ ಆಗಿದ್ದಾರೆ. ಊಹಾಪೋಹದ ಸುದ್ದಿ, ತೇಜೋವಧೆ ಸುದ್ದಿಗಳಿಗೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಗರಂ ಆಗಿರೋದು. ಸುಳ್ಳು ಸುದ್ದಿ ಹರಡಿಸದಂತೆ, ತೇಜೋವಧೆ ಮಾಡದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ವಿಪಕ್ಷಗಳು ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತೆ ಬಹಿರಂಗವಾಗಿ ಮಾಧ್ಯಮದ ಮುಂದೆನೂ ಕೂಡ ಈ ವಿಷಯವಾಗಿ ಒಂದಿಷ್ಟು ಆರೋಪಗಳನ್ನ ಮಾಡ್ತಲೇ ಇದ್ದಾರೆ. ಬಂಧನ ಆದ್ಮೇಲೂ ಕೂಡ ಅಂದ್ರೆ ಗೃಹ ಸಚಿವರು ಗುಜರಾತ್ ಹೋಗಿದ್ರು, ಅಲ್ಲಿಂದ ವಿದೇಶ ಕಳಿಸೋ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ರಾ, ಅಥವಾ ಆತನನ್ನ ಮೊದಲೇ ಅರೆಸ್ಟ್ ಮಾಡಿ ಆತನ ಹತ್ರ ಇದ್ದ ಸಾಕ್ಷ್ಯಗಳನ್ನೆಲ್ಲ ಇವರು ತಗೊಂಡಿದ್ದಾರೆ, ಈಗ ಸುಮ್ನೆ ಅರೆಸ್ಟ್ ತರ ನಾಟಕ ಮಾಡ್ತಿದ್ದಾರೆ, ಇಂಥದ್ದೆಲ್ಲ ಆರೋಪಗಳು ಕೇಳಿ ಬರ್ತಾ ಇತ್ತಲ್ಲ. ವಿಪಕ್ಷಗಳು ಸೋಷಿಯಲ್ ಮೀಡಿಯಾದಲ್ಲಿ ತೇಜೋವಧೆಗೆ ಈಗ ಸಿಎಂ ಗರಂ ಆಗಿರೋದು. ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ರೆ ವಸ್ತುಸ್ಥಿತಿಯನ್ನ ನೀವು ಎಕ್ಸ್ಪ್ಲೈನ್ ಮಾಡಿ ಅಂತ ಡಿಜಿಪಿಗೆ ಸೂಚನೆ ಕೊಟ್ಟಿದ್ದಾರೆ ಸಿಎಂ. ಇನ್ನು ತನಿಖೆಯ ನಿಜ ಹಾದಿ ಬಗ್ಗೆ ವಸ್ತುಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡಿ ಅಂತ ಡಿಜಿಪಿಗೆ ಸೂಚನೆ ಕೊಟ್ಟಿರೋದು. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಈ ಸ್ಯಾಂಟ್ರೋ ರವಿ ವಿಷಯವಾಗಿ ಡ್ಯಾಮೇಜ್ ಆಗುವಂತ ಕೆಲಸಗಳಾಗಬಾರ್ದು, ತೇಜೋವಧೆಗಳು ನಡಿಬಾರ್ದು ಅಂತ ಸುದ್ದಿಗೆ ಈಗ ಸಿಎಂ ಗರಂ ಆಗಿರೋದು. ಡ್ಯಾಮೇಜ್ ಆಗೋ ಸುದ್ದಿ ಹರಡಿದ್ರೆ ನಿಜವಾದಂತ ಮಾಹಿತಿಯನ್ನ ತಿಳಿಸಿ ಅಂತ ಹೇಳಿ ನೇರವಾಗಿ ಡಿಜಿಪಿಗೆ ಸೂಚನೆಯನ್ನ ಸಿಎಂ ಕೊಟ್ಟಿದ್ದಾರಂತೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನ್ಯೂಸ್ ರೂಮ್ ಇಂದ ನಮ್ಮ political bureau head Chidanand Patel. Chidanand Patel, Santro Ravi ಸರ್ಕಾರಕ್ಕೆ ಕಂಟಕವಾಗಬಹುದು ಅಂತ ಹೇಳಿ ಕಳೆದ 11-12 ದಿನಗಳಿಂದ ಚರ್ಚೆಗಳು ನಿರಂತರವಾಗಿ ನಡೀತಾ ಇತ್ತು. ರಾಜಕೀಯ ಅಸ್ತ್ರವಾಗಿನೂ ಕೂಡ ಈ ಸ್ಯಾಂಟ್ರೋ ರವಿ ಅಲಿಯಾಸ್ ಮಂಜುನಾಥ್ ಹೆಸರು ಬಳಕೆ ಆಗ್ತಾ ಇತ್ತು. ಈಗ ಬಂಧನ ಆದ್ಮೇಲೂ ಕೂಡ ವಿಪಕ್ಷದವರು ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಿಎಂ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂದ್ರೆ ಡಿಜಿಪಿಗೆ ಪ್ರೆಸ್ ಮೀಟ್ ಮಾಡಿ ಇದನ್ನ ತಿಳಿಸಿ ಅಂತ ಏನಾದ್ರೂ ಸೂಚನೆ ಕೊಟ್ಟಿದ್ದಾರಾ?
ಶರ್ಮಿತಾ ಶೆಟ್ಟಿ, ಪುರಾತನ ಪಾತಕಿ ಸ್ಯಾಂಟ್ರೋ ರವಿ ವಿಚಾರದಲ್ಲಿ ಸರ್ಕಾರಕ್ಕೆ ಮುಜುಗರ ತರುವಂಥ ಪ್ರಯತ್ನ ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಿರುವುದು ಒಂದು ಭಾಗ. ಮತ್ತೊಂದು ಕಡೆ ಮುಖ್ಯಮಂತ್ರಿ ಮತ್ತು ಅವರ ಪುತ್ರನ ಹೆಸರನ್ನು ಕೂಡ ಸ್ಯಾಂಟ್ರೋ ರವಿ ಜೊತೆ ಅನೇಕ ವಿಚಾರಗಳಲ್ಲಿ ತಳುಕು ಹಾಕಿರ್ತಕ್ಕಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ಯೂಟ್ಯೂಬರ್ಸ್ ಇರ್ಬೋದು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಅನೇಕ ವೆಬ್ಸೈಟ್ಗಳಿರ್ಬೋದು ಮತ್ತು ವಿಪಕ್ಷಗಳಿರ್ಬೋದು. ಇದು ಒಂದು ಭಾಗ. ಈ ಎಲ್ಲದರ ನಡುವೆ ಕೂಡ ಸ್ಯಾಂಟ್ರೋ ರವಿ ವಿಚಾರದಲ್ಲಿ ಇಡೀ ಸರ್ಕಾರ ಈ ಪ್ರಕರಣಕ್ಕೂ ಮತ್ತು ಸ್ಯಾಂಟ್ರೋ ರವಿಗೆ ತಳುಕು ಹಾಕಿರುವ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಒಂದಷ್ಟು ಬೇಸರವನ್ನು ವ್ಯಕ್ತಪಡಿಸಿರುವಂಥದ್ದು. ಸ್ಯಾಂಟ್ರೋ ರವಿ ವಿಚಾರದಲ್ಲಿ ತನ್ನ ಮತ್ತು ತನ್ನ ಕುಟುಂಬ ಸೇರಿದಂತೆ ಸರ್ಕಾರದ ವಿಚಾರದಲ್ಲಿ ವೈಯಕ್ತಿಕವಾಗಿ ತೇಜೋವಧೆ ನಡೀತಿದೆ ಮತ್ತು ಯಾರೋ ಒಬ್ಬ ಬಂದಂಥ ಸಂದರ್ಭದಲ್ಲಿ ಫೋಟೋಗಳು ಸರ್ವೇ ಸಾಮಾನ್ಯ. ಯಾರು ಕೂಡ ತಮ್ಮನ್ನು ಭೇಟಿಯಾಗುವ ಸಂದರ್ಭದಲ್ಲಿ ಆತ ತನ್ನ ಹಣೆಯಲ್ಲಿ ಕ್ರಿಮಿನಲ್ ಅಂತ ಬರೆದುಕೊಂಡು ಬಂದಿರಲ್ಲ. ಇಂಥ ಸಂದರ್ಭದಲ್ಲಿ ಈ ಫೋಟೋಗಳನ್ನ ಇಟ್ಕೊಂಡು ಸರ್ಕಾರ ಮತ್ತು ಮುಖ್ಯಮಂತ್ರಿ ಸೇರಿದಂತೆ ಅವರ ಕುಟುಂಬದ ತೇಜೋವಧೆ ಮಾಡುವ ಪ್ರಯತ್ನ ಆಗಿದೆ ಅಂತೇಳಿ ಒಂದಷ್ಟು ಬೇಸರವನ್ನು ಕೂಡ ತಮ್ಮ ಆತ್ಮೀಯ ಬಳಗದಲ್ಲಿ ವ್ಯಕ್ತಪಡಿಸಿರುವಂಥದ್ದು. ಜೊತೆಗೆ ಈ ರೀತಿಯ ಊಹಾಪೋಹ ವರದಿಗಳು ಮತ್ತು ಸ್ಯಾಂಟ್ರೋ ವಿಚಾರವಾಗಿ ಮುಖ್ಯಮಂತ್ರಿ ಇರ್ಬೋದು, ಸರ್ಕಾರದ ವಿಚಾರವಾಗಿ ತೇಜೋವಧೆ ಮಾಡ್ತಕ್ಕಂಥ ಪ್ರಕರಣಗಳು ಇನ್ನು ಮುಂದೆ ನಡಿಬಾರ್ದು. ಸ್ಯಾಂಟ್ರೋ ಈಗ ಬಂಧನ ಆಗಿದೆ. ಬಂಧನ ಆದ ನಂತರ ಅವರ ತನಿಖೆಯ ಸಂಪೂರ್ಣ ವರದಿಯನ್ನು ಮಾಧ್ಯಮಗಳಿಗೆ ಪತ್ರಿಕಾ ಪ್ರಕಟಣೆ ಅಥವಾ ಸುದ್ದಿಗೋಷ್ಠಿ ಮುಖ ತಿಳಿಸಬೇಕು. ಯಾವುದೇ ಕೂಡ ಊಹಾಪೋಹ ಮತ್ತು ತೇಜೋವಧೆ ಸುದ್ದಿಗಳ ಬಿತ್ತರಕ್ಕೆ ಅವಕಾಶವನ್ನು ಕೊಡಬಾರ್ದು. ತನಿಖೆಯ ಹಾದಿಯನ್ನು ಸಂಪೂರ್ಣವಾಗಿ ಜನರ ಸಾರ್ವಜನಿಕಕ್ಕೂ ಕೂಡ ಗೊತ್ತಾಗಬೇಕು. ಆದರೆ ಒಂದು ವೇಳೆ ತನಿಖೆ ಹಾದಿ ಸರಿಯಾಗಿ ಗೊತ್ತಾಗದಿದೆ ಅಂತ ಹೇಳಿದ್ರೆ ಸಾರ್ವಜನಿಕ ವಲಯದಲ್ಲೂ ಕೂಡ ಟೀಕೆಗೆ ವ್ಯಕ್ತವಾಗುತ್ತೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳಿಗೆ ತೇಜೋವಧೆ ನಡೆಯುತ್ತೆ. ಜೊತೆಗೆ ಕೆಲವೊಂದು ಕಡೆ ಸರ್ಕಾರ ಕೂಡ ಇದರಿಂದ ಮುಜುಗರ ಆಗುತ್ತೆ. ಹಾಗಾಗಿ ತಾವು ಸ್ಯಾಂಟ್ರೋ ವಿಚಾರದಲ್ಲಿ ತನಿಖೆಯ ಪ್ರಗತಿಯ ವರದಿಯನ್ನು ಮಾಧ್ಯಮಗಳ ಮುಂದೆ ಬಿಚ್ಚಿಡಬೇಕು, ಸಾರ್ವಜನಿಕಕ್ಕೂ ಇದು ಗೊತ್ತಾಗಬೇಕು ಮತ್ತು ಸುಳ್ಳು ಸುದ್ದಿಗೆ ಅವಕಾಶ ಕೊಡಬಾರ್ದು, ತೇಜೋವಧೆಗೆ ಅವಕಾಶವನ್ನು ಕೊಡಬಾರ್ದು ಅಂತೇಳಿ ಖಡಕ್ಕಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು DGP Praveen Sood ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಸ್ಯಾಂಟ್ರೋ ವಿಚಾರದಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿ ತೇಜೋವಧೆ ನಡೆದಿರುವ ಸಂಬಂಧಪಟ್ಟಕ್ಕೆ ಬೇಸರ ವ್ಯಕ್ತಪಡಿಸಿರುವಂತಹ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಇನ್ನು ಮುಂದೆ ಆ ರೀತಿ ಆಗದಂತೆ ನೋಡಿಕೊಳ್ಳಿ ಅಂತೇಳಿ ಪೊಲೀಸ್ ಇಲಾಖೆ ಕೂಡ ಸೂಚನೆಯನ್ನು ಕೊಟ್ಟಿರುವಂಥ Sharmita Shetty.
Fine, thank you Chidanand Patel ಈ ಕ್ಷಣದ ಅಪ್ಡೇಟ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ರಸ್ತೆ ಸುರಕ್ಷತೆ ಕುರಿತಂತೆ ಮಹತ್ವದ ಅಭಿಯಾನ ನಡೆಸಲಾಗ್ತಾ ಇದೆ. ಅಪಘಾತಗಳ ತಡೆಗಾಗಿ ಸಡಕ್ ಸುರಕ್ಷಾ ಅಭಿಯಾನ ನಡೆಸಲಾಗ್ತಾ ಇದೆ. ಕೇಂದ್ರ ಸಾರಿಗೆ ಸಚಿವಾಲಯದ ಜಾಗೃತಿಯ ಕಾರ್ಯಕ್ರಮ ಇದು. ಇನ್ನು ಸಚಿವ ನಿತಿನ್ ಗಡ್ಕರಿ ಅವರ ಕಾಳಜಿಯ ಕಾರ್ಯಕ್ರಮ. ಅಪಘಾತ, ಸಾವು ನೋವು ತಡೆಗಾಗಿ ಅಭಿಯಾನವನ್ನು ನಡೆಸಲಾಗ್ತಾ ಇದೆ. ಸವಾರರು ಹಾಗೇನೆ ಪಾದಾಚಾರಿಗಳಿಗೆ ಅರಿವಿನ ಕಾರ್ಯಕ್ರಮ ಇದು. ಇನ್ನು ಕಾರ್ಯಕ್ರಮದಲ್ಲಿ ನಟ ಅಮಿತಾಬ್ ಬಚ್ಚನ್ ಪಾಲ್ಗೊಂಡಿದ್ದಾರೆ.
तो सबसे पहले चलते हैं देश की आर्थिक राजधानी मुंबई।
ಸದ್ಗುರು ಹಾಗೂ ಲೇಖಕ ಪ್ರಸೂನ್ ಜೋಶಿ ಪಾಲ್ಗೊಂಡಿದ್ದಾರೆ. 4 ಗಂಟೆಗಳ ನಿರಂತರ ಜಾಗೃತಿ ಕಾರ್ಯಕ್ರಮ ಇದು. ಅಪಘಾತವನ್ನ ತಡೆಯುವುದಕ್ಕೆ ಕೇಂದ್ರ ಸಂಕಲ್ಪವನ್ನ ಮಾಡಿದೆ.
मैं रश्मि लेती हूँ संकल्प, जेब्रा क्रॉसिंग से ही उस पार जाऊंगी।
अब हम चलेंगे बेंगलुरु।
मैं मंजुनाथ लेता हूँ संकल्प, बत्ती पीली होते ही रुक जाऊंगा।
और अब बारी है देश की राजधानी दिल्ली की।
मैं आयशा लेती हूँ संकल्प, गाड़ी चलाते वक्त फोन नहीं उठाऊंगी।
देव सज्जनों, हमारी अगली मंजिल है कोलकाता।
मैं अरिंदम लेता हूँ संकल्प, बिना हेलमेट बाइक पे नजर नहीं आऊंगा।
और वो सब जिनके नाम छूट गए हैं उन्हें भी लेना है ये संकल्प हमारे साथ। सड़क सुरक्षा को हर कदम अपनाएंगे, किसी भी लापरवाही का जल्दबाजी में जान की बाजी नहीं लगाएंगे। जीवन है अनमोल, ये कभी ना भुलाएंगे। सड़क सुरक्षा अभियान को हम अवश्य सफल बनाएंगे। बहुत बहुत धन्यवाद।
स्वागत है आप सबका सड़क सुरक्षा अभियान में। ये कोशिश है सड़क सुरक्षा से जुड़े मुद्दों को देश के सामने लाने की, ताकि हमारी सड़कें हम सबके लिए सुरक्षित बन सकें। हम उम्मीद करते हैं आप सब सड़क पूरे देश में जो जाल आपने बिछाया है गडकरी जी, उसके लिए स्वागत है आपका।
Thank you, thank you.
अब आज हम जाल की उस बात नहीं कर रहे, आज हम बात कर रहे हैं उस जाल पे जो हादसे होते हैं उसकी। और आपने सड़कों के टारगेट रखे थे, अब लगा कि 2024 तक एक्सीडेंट्स का रिड्यूस करने का भी टारगेट रखा है, तो वो आपको लगता है मुमकिन है 50% हो जाएंगे 2024 तक, अभी तक जितने रोड एक्सीडेंट्स होते हैं?
देखिए, 7-8 साल के अनुभव के बाद हमें निश्चित रूप से हमारी भी कुछ कमियां ध्यान में आई है। ध्यान में ये आई है कि हमारे जो एग्जिस्टिंग रोड है उसके ऊपर।
ಇವಿಷ್ಟು ಸದ್ಯದ ನ್ಯೂಸ್ updates. ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.